ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಡಿಸಿ ವಿರುದ್ಧ ಎಸ್ ಆರ್ ಎಚ್ ಹೀನಾಯವಾಗಿ ಸೋತಿದೆ. ಸೋತ ನಂತರ ನಾಯಕ ಪ್ಯಾಟ್ ಕಮಿನ್ಸ್ ಅವರು ಹೇಳಿದ್ದೇನು ಗೊತ್ತಾ? ಇದರೆಲ್ಲದರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಗೆ ಒಂದು ಲೈಕ್ ನ ಮಾಡಿ ಹಾಗೂ ಈ ವಿಡಿಯೋನ ಕೊನೆವರೆಗೂ ನೋಡಿ. ಮೊದಲು ಬ್ಯಾಟಿಂಗ್ ಮಾಡಿದಂತ S R H completely dominate ಆಗಿತ್ತು ಡಿಸಿ ಬೌಲಿಂಗ್. ಅಭಿಷೇಕ್ ಶರ್ಮಾ ಅವರು ಆಡಿದಂತ ಒಂದು ಬಾಲ್ಗಳಲ್ಲಿ ಒಂದು ರನ್ ಕಲೆ ಹಾಕಿ ರನ್ಔಟ್ ಕೂಡ ಆದರು. ಇನ್ನು ಹೆಡ್ ಅವರು ಆಡಿದಂತ ಹನ್ನೆರಡು ಬಾಲ್ಗಳಲ್ಲಿ ಇಪ್ಪತ್ತೆರಡು ರನ್ ಕಲೆ ಹಾಕಿ ಮಿಚೆಲ್ ಸ್ಟಾರ್ಕ್ ಅವರಿಗೆ ಔಟ್ ಆದ್ರು. ಇಶಾನ್ ಕಿಶನ್ ಅವರು ಕೂಡ ಅಷ್ಟೇನು ಡಾಮಿನೇಟಿಂಗ್ ಪರ್ಫಾರ್ಮೆನ್ಸ್ ನ ಕೊಟ್ಟಿಲ್ಲ. ಆಡಿದಂತ ಐದು ಬಾಲ್ಗಳಲ್ಲಿ ಎರಡು ರನ್ ಕಲೆ ಹಾಕಿ ಮಿಚೆಲ್ ಸ್ಟಾರ್ಕ್ ಅವರಿಗೆ ಔಟ್ ಆದ್ರು. ಸ್ಟಾರ್ಕ್ ಅವರು ಅದ್ಭುತವಾಗಿ ಬೌಲಿಂಗ್ ಮಾಡಿದ್ರು. ಇನ್ನು ನಿತೀಶ್ ಕುಮಾರ್ ರೆಡ್ಡಿ ಅವರು ಆಡಿದಂತ ಎರಡು ಬಾಲ್ಗಳಲ್ಲಿ ಜೀರೋ ಹೊಡೆದು ಸ್ಟಾರ್ಕ್ ಅವರಿಗೆ ಔಟ್ ಆದ್ರು. ಇವತ್ತಿನ ಪಂದ್ಯದಲ್ಲಿ ಸ್ಟಾರ್ಕ್ ಅವರು ಅದ್ಭುತವಾಗಿ ಬೌಲಿಂಗ್ ಮಾಡಿದ್ರು. ಇನ್ನು ಅಂಕಿತ್ ವರ್ಮಾ ಅವರು ಸೂಪರ್ ಆಗಿ ಆಡಿದ್ರು, ಸಖತ್ತಾಗಿ ಬ್ಯಾಟಿಂಗ್ ಮಾಡಿದ್ರು ಅಂತಾನೆ ಹೇಳ್ತೀನಿ. ಆಡಿದಂತ ನಲವತ್ತೊಂದು ಬಾಲ್ಗಳಲ್ಲಿ ಎಪ್ಪತ್ನಾಲ್ಕು ರನ್ ಕಲೆ ಹಾಕಿ ಕುಲ್ದೀಪ್ ಯಾದವ್ ಅವರಿಗೆ ಔಟ್ ಆದ್ರು. ಎಸ್ ಆರ್ ಎಚ್ ಕಡೆ ಒಳ್ಳೆ ಡಾಮಿನೇಟಿಂಗ್ ಪರ್ಫಾರ್ಮೆನ್ಸ್ ಬಂದಿದ್ದು ಅಂತ ಹೇಳಿದ್ರೆ ಅಂಕಿತ್ ವರ್ಮಾ ಅವರ ಬ್ಯಾಟಿಂಗ್ ನಿಂದ. ಸಖತ್ತಾಗಿ ಆಡಿದ್ರು ಮಾತ್ರ. ಆಡಿದಂತ ಹತ್ತೊಂಬತ್ತು ಬಾಲ್ಗಳಲ್ಲಿ ಮೂವತ್ತೆರಡು ರನ್ ಕಲೆ ಹಾಕಿ ಮೋಹಿತ್ ಶರ್ಮಾ ಅವರಿಗೆ ಔಟ್ ಆದ್ರು. ಅಭಿನವ್ ಮನೋಹರ್ ಅವರು ಆಡಿದಂತ ಆರು ಬಾಲ್ಗಳಲ್ಲಿ ನಾಲ್ಕು ರನ್ ಗಳಿಸಿ ಕುಲ್ದೀಪ್ ಯಾದವ್ ಅವರಿಗೆ ಔಟ್ ಆದ್ರು. ಇನ್ನು ನಾಯಕ ಪ್ಯಾಟ್ ಕಮಿನ್ಸ್ ಅವರ ಕಡೆಯಿಂದ ಯಾವುದೇ ಡಾಮಿನೇಟಿಂಗ್ ಪರ್ಫಾರ್ಮೆನ್ಸ್ ಬಂದಿಲ್ಲ. ಆಡಿದಂತ ಏಳು ಬಾಲ್ಗಳಲ್ಲಿ ಎರಡು ರನ್ ಗಳಿಸಿ ಕುಲ್ದೀಪ್ ಯಾದವ್ ಅವರಿಗೆ ಔಟ್ ಆದ್ರು. ಎಸ್ ಆರ್ ಎಚ್ ಹದಿನೆಂಟು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ಆಲ್ ಔಟ್ ಕೂಡ ಆಯಿತು. ನಂತರ ಬ್ಯಾಟಿಂಗ್ ಮಾಡಿದ ಡಿಸಿ ಸಖತ್ತಾಗಿ ಡಾಮಿನೇಟಿಂಗ್ ಪರ್ಫಾರ್ಮೆನ್ಸ್ ನ ಕೊಡ್ತು. ಜಾಕ್ ಫ್ರೇಸರ್ ಮೆಕ್ಗರ್ಕ್ ಅವರು ಆಡಿದಂತ ಮೂವತ್ತೆರಡು ಬಾಲ್ಗಳಲ್ಲಿ ಮೂವತ್ತೆಂಟು ರನ್ ಗಳಿಸಿ ಜೀಶಾನ್ ಅಸಾರ್ ಅವರಿಗೆ ಔಟ್ ಆದ್ರು. ಇನ್ನು ಡುಪ್ಲೆಸಿ ಅವರು ಕೂಡ ಸೂಪರ್ ಆಗಿ ಆಡಿದ್ರು. ಆಡಿದಂತ ಇಪ್ಪತ್ತೇಳು ಬಾಲ್ಗಳಲ್ಲಿ ಫಿಫ್ಟಿ ಕೂಡ ಬಂತು. ಸಖತ್ತಾಗಿ ಡಾಮಿನೇಟಿಂಗ್ ಪರ್ಫಾರ್ಮೆನ್ಸ್ ನ ಕೊಟ್ಟರು, ಸಖತ್ತಾಗಿ ಬ್ಯಾಟಿಂಗ್ ಮಾಡಿದ್ರು ಅಂತಾನೆ ಹೇಳ್ತೀನಿ. ಇನ್ನು ಅಭಿಷೇಕ್ ಪುರೇಲ್ ಅವರು ಆಡಿದಂತ ಹದಿನೆಂಟು ಬಾಲ್ಗಳಲ್ಲಿ ಮೂವತ್ನಾಲ್ಕು ರನ್ ಗಳಿಸಿ not out ಆಗಿ ಕೂಡ ಉಳಿದ್ರು. ಹಾಗೂ ನಮ್ಮ ಕನ್ನಡಿಗ ಕೆ ಎಲ್ ರಾಹುಲ್ ಅವರು ಆಡಿದಂತಹ ಐದು ಬಾಲ್ಗಳಲ್ಲಿ ಲಾಸ್ಟ್ ಮೂಮೆಂಟ್ ನಲ್ಲಿ ಸಖತ್ತಾಗಿ ಆಡಿದ್ರು. ಹದಿನೈದು ರನ್ ಕಲೆ ಹಾಕಿ ಮ್ಯಾಚ್ ಕೂಡ ಫಿನಿಶ್ ಮಾಡಿದ್ರು. ಇನ್ನು ಸ್ಟಬ್ಸ್ ಅವರು ಇಪ್ಪತ್ತೊಂದು ರನ್ ಗಳಿಸಿ not out ಆಗಿ ಕೂಡ ಉಳಿದ್ರು. ಆಲ್ಸೋ ಎಸ್ ಆರ್ ಎಚ್ ವಿರುದ್ಧ ಡಿಸಿ ವಿನ್ ಕೂಡ ಆಯ್ತು. ಎಸ್ ಆರ್ ಎಚ್ ಸೋತ ನಂತರ ನಾಯಕ ಪ್ಯಾಟ್ ಕಮಿನ್ಸ್ ಅವರು ಈ ರೀತಿ ಹೇಳಿದ್ದಾರೆ ನೋಡಿ. ನನಗೆ ಈ ಸೋಲನ್ನು ನೋಡಿ ನಿರಾಸೆಯಾಗಿದೆ. ಡುಪ್ಲೆಸಿಸ್, ಮೆಕ್ಗರ್ಕ್ ಅವರು ಅದ್ಭುತವಾಗಿ ಆಡಿದ್ರು. ಡಿಸಿ ತಂಡ ಅದ್ಭುತ ತಂಡ. ಈ ಪಂದ್ಯ ನಮಗೆ ಕಷ್ಟಕರವಾಗಿತ್ತು. ಬೌಲಿಂಗ್ ಚೆನ್ನಾಗೇ ಇತ್ತು, ಆದರೆ ಬ್ಯಾಟಿಂಗ್ ನಲ್ಲಿ ಫ್ಲಾಪ್ ಆದವು. ಮುಂದಿನ ಪಂದ್ಯದಲ್ಲಿ ಅದ್ಭುತವಾಗಿ ಪ್ರದರ್ಶನ ನೀಡಿ ಮ್ಯಾಚ್ ನ ಗೆಲ್ತೀವಿ ಅಂತ ಪ್ಯಾಟ್ ಕಮಿನ್ಸ್ ಅವರು ಹೇಳಿದ್ದಾರೆ. ಪ್ಯಾಟ್ ಕಮಿನ್ಸ್ ಅವರ ಮಾತಿನ ಬಗ್ಗೆ ನಿಮ್ಗೆ ಅನಿಸುತ್ತೆ ಅಂತ ಕಾಮೆಂಟ್ ನಲ್ಲಿ ತಿಳಿಸಿ.